ಪ್ರತಿಯೊಬ್ಬರು Supplements ತಗೋಬೇಕಾ? ಈಗ ಹೇರ್ ಫಾಲ್ ಇರ್ಬೋದು ಅಥವಾ ಆ್ಯಕ್ನೆ, ಪಿಂಪಲ್ಸ್, ಸ್ಕಿನ್ ಪ್ರಾಬ್ಲಮ್ಸ್ ಇರ್ಬೋದು. Supplements ಇಲ್ದಂಗೆ ನಾವು ಕೇವಲ ನಮ್ಮ ಮನೆ ಆಹಾರದಿಂದಾನೇ ಬದಲಾವಣೆ ಮಾಡ್ಕೊಳಕ್ಕಾಗಲ್ವಾ? ಇದಕ್ಕೆ ಉತ್ತರ ತಾವೇ ಕೊಡಬೇಕು. ಎಷ್ಟು ಸಿವಿಯರ್ ಆಗಿದೆ ನಿಮ್ಮ ಕಂಡೀಷನ್? ಏನೇ ಇರಲಿ, ಆಹಾರದ ಬದಲಾವಣೆ ಖಂಡಿತವಾಗ್ಲೂ ಹೆಲ್ಪ್ ಮಾಡುತ್ತೆ. ಇವತ್ತು ನಿಮ್ಮ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿರೋ Supplements ಜೊತೆಗೆ ಈ ತ್ರೀ ಸಿಂಪಲ್ ಕಿಚನಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮರಿದಂಗೆ ಸ್ಕ್ರೀನ್ಶಾಟ್ ತಗೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ. Supplements ತಗೊಳ್ಳಿ ಡಾಕ್ಟರ್ ಸಲಹೆ ಪ್ರಕಾರ, ಬಟ್ ನಮ್ಮ Kitchen ಇಂದ ಈ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದಾಗ ಸಂಪೂರ್ಣ ಬೆನಿಫಿಟ್ ಸಿಗತ್ತೆ. ಹಾಗೆ ಮರಿಬೇಡಿ, ತಮಗೆ ತಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಯಾರಿಗೆ ಸೇಫ್ ಸೈಂಟಿಫಿಕ್ ಡಯಟ್ ಕೌನ್ಸಿಲಿಂಗ್ ಬೇಕು ಅಂದರೆ ನಮ್ಮ ನಂಬರ್ Whatsapp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. Thank you.